ಬೈರ ಚಿತ್ರತಂಡಕ್ಕೆ ಶುಭ ಆಗಲಿ. Wish you all the very best. Mahesh ನನ್ನ ಆತ್ಮೀಯ ಸ್ನೇಹಿತ, ತುಂಬ ಶ್ರಮಜೀವಿ. ಅವ್ನು ಫೈಟರಾಗಿ ಬಂದು, ಸಪೋರ್ಟಿಂಗ್ ಕ್ಯಾರೆಕ್ಟರಾಗಿ ಬಂದು ಇವತ್ತು ಹೀರೋ ಆಗ್ತಿದ್ದಾನೆ. ಅದೇ ಒಂದು ಬಹಳ ಖುಷಿಯಾದಂಥ ವಿಷಯ, ಒಂದು ಹೆಮ್ಮೆ ಪಡುವಂಥ ವಿಷಯ. ಸೊ ನನ್ನ ಗೆಳೆಯನಿಗೆ ವಿಶ್ ಮಾಡೋಣ ಅಂತ ಬಂದಿದ್ದೀನಿ. ಒಳ್ಳೇದಾಗಲಿ. Thank you so much. Kannada ಇಂಡಸ್ಟ್ರಿಯಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ಚಿತ್ರರಂಗದಲ್ಲಿ ತುಂಬ ದೊಡ್ಡ ಹೀರೋ ಆಗಿ, ತುಂಬ ದೊಡ್ಡ ಸ್ಟಾರ್ ಆಗಿ ಆದಷ್ಟು ಬೇಗ ಅಂತ ವಿಶ್ ಮಾಡ್ತೀನಿ ಸರ್. ಆ್ಯಂಡ್ ಎಲ್ಲನೂ ಹೊಸ ಪ್ರತಿಭೆಗಳು ಸೇರಿ ಮಾಡ್ತಾ ಇರೋಂಥ ಸಿನಿಮಾ. ಸೊ ನಿಮಗೂ ಅಷ್ಟೇ, ವಿಶ್ ಆಲ್ the best. ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಇದು ನನ್ನ ಎರಡನೇ ಮೂವಿ. ಫಸ್ಟ್ ಮೂವಿ ಸಾಕು ದೂರ ಅಂತ ಮಾಡಿದ್ದೆ. ಅದರಲ್ಲೂ ಮಹೇಶ್ ಹೀರೋ ಇತ್ತು. ಸೊ ಆ ಮೂವಿ ಚೆನ್ನಾಗಿ ನಡೀತು. Because of corona ಮುಂದೆ ಬರಲಿಲ್ಲ. ಎಡ್ಜ್ ಆಫ್ ಕರೋನಾ ನಾವು ಅದು ಮೂವಿ ರಿಲೀಸ್ ಮಾಡಿದ್ವಿ. ಜಸ್ಟ್ 2-3 ವೀಕ್ಸ್ ಬಂತು. ಬಟ್ ಇಷ್ಟು ವರ್ಷ ಕಾಯ್ತಾ ಇದ್ದೆ, ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಮೂವಿ, ಸ್ಟೋರಿ ಬೇಕಂತ ಹೇಳಿ. ಸೊ ನನಗೆ 4 ವರ್ಷ ಬೇಕಾಯಿತು. ಮತ್ತೆ ಮಹೇಶಿಗೆ ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೆ ಆ ಮೂವಿ ಮಾಡಬೇಕಾದ್ರೆ, ಸೊ ಇನ್ನೊಂದು ಮೂವಿ ನಾನು ಡೆಫಿನೆಟ್ ನಿನ್ನ ಜೊತೆನೇ ಮಾಡ್ತೀನಿ, ಬೇರೆ ಯಾರ ಜೊತೆನೂ ಮಾಡಲ್ಲ ಅಂತ. ಸೊ ಅದ್ರ ಸಲುವಾಗಿ ಮತ್ತೆ ಈ ಮೂವಿ ಒಳ್ಳೆ ಸ್ಟೋರಿ ತೊಗೊಂಡ್ಬಂದ್ರು ಅರ್ಜುನ್ ಅವರು. ಒಂದು ಒಳ್ಳೆ ಸ್ಟೋರಿ, ಒಳ್ಳೆ love story with mix of mother sentiment ಅಂತ. ಸೊ ಆ ಇದಕ್ಕೋಸ್ಕರ ಈ ಮೂವಿನ ನಾನು ಪ್ರೊಡ್ಯೂಸ್ ಮಾಡಿದ್ದೇನೆ.
ಎಲ್ರಿಗೂ ನಮಸ್ಕಾರ. Thanks. ನಾಲ್ಕನೇ ಸಿನಿಮಾ. ಸೊ ಇದು ಒಂದು ಲೋಕಲ್ ಏರಿಯಾದಲ್ಲಿ ನಡೆಯುವಂಥ ಕತೆ. ಒಂದು ಇನ್ನೋಸೆಂಟ್ ಹುಡುಗ ಏರಿಯಾದಲ್ಲಿ ಲೀಡ್ಗಳು ಟಾರ್ಗೆಟ್ ಮಾಡಿದ್ರೆ, ಸೊ ಅವ್ರು ಯಾವ ರೇಂಜ್ಗೆ ಫೇಸ್ ಮಾಡ್ತಾರೆ ಅನ್ನೋದು ಒಂದು ಲೋಕಲ್ ಕತೆ. ಸೊ ಇದರಲ್ಲಿ ಒಂದು ಎಮೋಷನಲ್ ಇದೆ, ಆ್ಯಕ್ಷನ್ ಇದೆ, ಸಾಂಗ್ಸ್ ಇದೆ, ಮೇಯ್ನಾಗಿ ಒಂದು ಮದರ್ ಸೆಂಟಿಮೆಂಟ್ ಇದೆ. ಸೊ ಇದನ್ನು ಕತೆ ಮಾಡ್ಕೊಟ್ಟಿದ್ದಾರೆ ಮಾಡಿ ಅಂತ ಕೇಳ್ಕೊಂಡ ಲೀಡರ್ ಒಪ್ಕೊಂಡು ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವರು. ಮತ್ತು ಇದಕ್ಕೆ ಮ್ಯೂಸಿಕ್ ಬಂದು ಮಂಜು ಮಹಾದೇವ್ ಅಂತ, ಮತ್ತು ಕ್ಯಾಮ್ರಾಮನ್ ಬಂದು ಆಲೇಶ್ ಅಂತ, ಮತ್ತೆ ಆ್ಯಕ್ಷನ್ ಬಂದು ವಿಕ್ರಮ್ ಅವರು, ಮತ್ತು ಲೋಕೇಶ್ ಹಾಗೂ ಕೆ.ಎಂ. ಪ್ರಕಾಶ್ ಎಡಿಟರು. ಮತ್ತು ಆರ್ಟಿಸ್ಟ್ ಅಂತ ಬಂದರೆ ನಮ್ಮ ಯಶ್ ಶೆಟ್ಟಿ ಸರು, ಭರತ್ ಸರು, ಜಾಕ್ ಸರು, ಸುಮಾರು ಜನ, ಒಂದಷ್ಟು ಜನ ಆರ್ಟಿಸ್ಟ್ ಇದ್ದಾರೆ. ವಯಸ್ಸಿದ್ದು ಸಿನಿಮಾದಲ್ಲಿ ಬೇರೆ ಲೆವೆಲಲ್ಲೇ ನೋಡ್ಬೋದು. ಅವರು ಪರ್ಸನಾಲಿಟಿ ಆಗ್ಬೋದು. ಇನ್ನೊಂದೇನಂದ್ರೆ ಅವರು ಆ್ಯಕ್ಷನ್ಗೆ ಪಕ್ಕ ಫೈಟರ್. ಸೊ ಅವ್ರನ್ನ ಇಟ್ಕೊಂಡು ಯಾವ ರೇಂಜ್ಗೆ ಆ್ಯಕ್ಷನ್ ತುಂಬ ಚೆನ್ನಾಗಿದೆ, ಮತ್ತು ಸಾಂಗ್ ತುಂಬ ಚೆನ್ನಾಗಿದೆ, ಒಳ್ಳೆ ಕಂಟೆಂಟು. ಎಲ್ಲರೂ ನೋಡಬೇಕು ಅಂತ ಇಷ್ಟಪಡ್ತೀನಿ.
ಸರ್, ಸ್ಟೋರಿ ಯಾರ್ದು ಸರ್ ಇದು?
ಸ್ಟೋರಿ ನಮ್ಮದು.
ನೀವೇ ಮಾಡಿದ್ದ? ಇದು ಏನು ಸರ್ ಬೇಸ್ಡ್ ಏನು, ರಿಯಲ್ ಸ್ಟೋರಿನಾ ಇಲ್ಲ ಏನಾದರೂ ಕಾಲ್ಪನಿಕ?
ಯಾರ ಕಥೆನೂ ಅಲ್ಲ, ಕಾಲ್ಪನಿಕ.
ಮಾಡ್ತಾ ಹೋಗ್ತೀವಿ, ಸ್ಲಮ್ ಸಬ್ಜೆಕ್ಟ್.
ಯಾವಾಗ ಸ್ಟಾರ್ಟ್ ಆಯ್ತು ಸರ್ ಸ್ಟೋರಿ ಇದು?
ಎಲ್ಲ ನಡೀತಿದೆ ಸ್ಟೋರಿ. ಡೇಟ್ಸ್ ಸ್ವಲ್ಪ ಹಾಗೆ ಇದೆ. ಡೇಟ್ಸ್ ಎಲ್ಲ ನೋಡಿಕೊಂಡು ಸೆಪ್ಟೆಂಬರ್ ಫಸ್ಟಿಂದ ಹೋಗ್ಬೇಕು ಅಂತ.
ಓಕೆ, ಇನ್ನು ಇಷ್ಟು ಬಿಟ್ಟು ಇನ್ನು ಯಾರು ಕಲಾವಿದರು ಇದ್ದಾರಾ?
ಇನ್ನೂ ಇದ್ದಾರೆ. ಗೋಪಿ ಸರ್ ಡೇಟ್ ನೋಡ್ತಾ ಇದ್ದಾರೆ, ಮಹೇಶ್ ಸರ್, ಅವಿನಾಶ್ ಸರ್ ಇದ್ದಾರೆ, ರವಿ ಕಾಳೆ ಅವರು ಇದ್ದಾರೆ, ಸುಮಾರು ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ.
ಬೈರ ಸಿನಿಮಾ ಆಕ್ಚುಲಿ ಖುಷಿ ಕನಸು ಕ್ರಿಯೇಷನ್ಸ್ ಆ ಪ್ರೊಡ್ಯೂಸರ್ ಎರಡನೇ ಸಿನಿಮಾ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಅವ್ರ ಡೈರೆಕ್ಟ್ ಅನ್ಸ್ಬೇಕು ಫಸ್ಟ್. ಆಕ್ಚುಲಿ ಯಾಕಂದ್ರೆ ಒಬ್ಬ ಕಲಾವಿದನಿಗೆ, ಒಬ್ಬ ಹೀರೋಗೆ ಸೇಮ್ ಪ್ರೊಡ್ಯೂಸರ್ ಜೊತೆ ಎರಡನೇ ಸಿನಿಮಾ ಮಾಡೋದೇ ಒಂದು ಮಿರಾಕಲ್ ಅಂತ ಹೇಳ್ತೀನಿ. ಸೊ thanks, ಯಾಕಂದ್ರೆ ಅವ್ರು ಪ್ರಾಮಿಸ್ ಮಾಡಿದ್ರು ನನಗೆ. ಆ ಸಿನಿಮಾ ಲಾಕ್ಡೌನ್ ಇಂದ ಆಕ್ಚುಲಿ 2 ವೀಕ್ಸ್ 3 ವೀಕ್ಸ್ ಅಷ್ಟೇ ಓಡಿದೆ ಆ ಸಿನಿಮಾ. ಪ್ರಾಮಿಸ್ ಮಾಡಿದ್ರು ಅವತ್ತು, ನಾನು ಸಿನಿಮಾ ಮಾಡಿದ್ರೆ ಇಂಡಸ್ಟ್ರಿಯಲ್ಲಿ ನಿಮಗೆ ಮಾಡ್ತೀನಿ, ಬೇರೆ ಯಾರಿಗೂ ಮಾಡಲ್ಲ ಅಂತ ಹೇಳಿದ್ರು. ಸೊ ಒಂದು 4-5 ಇಯರ್ಸ್ ವೇಟ್ ಮಾಡಿ ಈ ಕತೆ ತಗೊಂಡೋಗಿ ಒಂದು ಲೈನ್ ಹೇಳಿದ್ದು ಅಷ್ಟೇ, ಸರ್ ಈ ಥರ ಇದೆ ಅಂತ, ಮಾಡೋಣ ಹೋಗಿ ಅಂತ ಕಳಿಸಿದ್ರು. ಅದಾದ್ಮೇಲೆ ಡೆವಲಪ್ ಮಾಡಿ ಅವ್ರು ಇನ್ನೊಂದ್ಸತಿ ಸ್ಟೋರಿ ಅಂತ ಹೇಳಿದ್ಮೇಲೆ ತುಂಬಾ ಖುಷಿ ಪಟ್ಟರು. ಸೊ ಅದು ಇಲ್ಲಿವರೆಗೂ ತಗೊಂಡ್ಬಂದ್ರು. ಇದು completely based action, mass, love ಇದೆ ಅಂಡ್ ಮದರ್ ಸೆಂಟಿಮೆಂಟ್ ಇದೆ. ಒಂದು ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ಬೋದು.
ಸರ್, ಇವತ್ತು ಪ್ರೇಮ್ ಸರ್ ಬಂದು ನಿಮ್ಗೆ ವಿಶ್ ಮಾಡಿದ್ರು. ಪ್ರೇಮ್ ಸರ್ ಇವತ್ತು ಬಂದು ನಿಮ್ಗೆ ವಿಶ್ ಮಾಡಿದ್ರು ಮುಹೂರ್ತಕ್ಕೆ ಮಾಡಿ, ಅದ್ರ ಬಗ್ಗೆ ಹೇಳಿ ಸರ್.
ಮ್ಯಾಮ್, ಆಕ್ಚುಲಿ ಹೇಳ್ಬೇಕಂದ್ರೆ ಪ್ರೇಮ್ ಸರ್ ನಾವು ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು. ಅಂಡ್ ಫ್ರೆಂಡ್ಲಿ ಬಾಂಡಿಂಗ್ ಅನ್ನೋದಕ್ಕಿಂತ ಇವತ್ತು ಶೂಟಿಂಗ್ ಇತ್ತು ಅವ್ರಿಗೆ. ಶೂಟಿಂಗ್ ಇದ್ರು ಅವ್ರು ಹೇಳಿದ ತಕ್ಷಣ ಕೆಲವು ಗೆಸ್ಟ್ ಎಲ್ಲ ಆಕ್ಚುಲಿ ಕ್ಯಾನ್ಸಲ್ ಮಾಡ್ಬಿಟ್ಟು ಬಂದ್ರು. ನೋಡಿದ್ರೆ ಯಾರು ಅಭಿಮಾನಿಗಳು ಗೊತ್ತಿಲ್ಲ, ಬಟ್ ಇವ್ರು ಮಾತ್ರ ನಂಗೆ ಪ್ರಾಮಿಸ್ ಮಾಡಿದ್ರು, ಒಂದು 20 ಡೇಸ್ ಮುಂಚೆನೆ ಮಾಡಿದ್ರು, ಅವತ್ತು ಏನೇ ಇದ್ರು ನಾನು ಬರ್ತೀನಿ ಅಂತ. ಇವತ್ತು ಅರ್ಲಿ ಮಾರ್ನಿಂಗ್ ಬಂದು ಅವ್ರಿಗೆ ವಿಶ್ ಮಾಡ್ಬಿಟ್ಟು ಹೋದ್ರು. That is amazing ma'am. ನಿಜವಾಗ್ಲೂ is really sweet heart. Actually promise ಮಾಡ್ದಂಗೆ ಬಂದು ಅವ್ರು ಇರ್ಲಿಲ್ಲ. ಅವ್ರು ಆಕ್ಚುಲಿ ಅವತ್ತು ಶೂಟಿಂಗ್ ಇತ್ತು, ಬಟ್ ಇವತ್ತು ಅರ್ಲಿ ಮಾರ್ನಿಂಗ್ ಬಂದಿದ್ದು, ಬಂದು ಇದಕ್ಕೆ ವಿಶ್ ಮಾಡಿ ಅವ್ರು ಮತ್ತೆ ಶೂಟಿಂಗ್ ಹೋದ್ರು. Thanks ನಿಮ್ಗೂ ಎಲ್ಲರಿಗೂ thanks. And ಈ ಟೈಮಲ್ಲಿ ಅಬ್ದುಲ್ ಸರ್ಗೆ ಆಕ್ಚುಲಿ ಆ ಒಳ್ಳೆ ಕತೆ ಕೊಟ್ಟಿದ್ದಕ್ಕೆ ಅಂಡ್ ಅಮಿತ್ ಸರ್ ಧೈರ್ಯ ಮಾಡಿ ಇನ್ನೊಂದು ಸಿನಿಮಾ ನನಗೆ ಮಾಡ್ತಾ ಇರೋದಕ್ಕೆ ತುಂಬಾ thanks ಹೇಳ್ತೀನಿ. ಪ್ಲೀಸ್ ಸಪೋರ್ಟ್ ಈ ಸಿನಿಮಾಗೆ, ಬೈರ ಸಿನಿಮಾಗೆ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್ ಮೀಡಿಯಾದು. Thank you so much.
Thank you.
First of all ನಮಸ್ತೆ ಎಲ್ರಿಗೂ, ಬಂದಿರೋದಕ್ಕೆ ತುಂಬ thanks. ನನ್ನ ಹೆಸರು ಶ್ವೇತಾ ಸುರೇಂದ್ರ ಅಂತ. ಕನ್ನಡದಲ್ಲಿ ಇದು ನನ್ನ ಥರ್ಡ್ ಪ್ರಾಜೆಕ್ಟ್. ಅತುಲ್ ಸರ್ ನನ್ನನ್ನು ಕರೆದು ಆಡಿಷನ್ ತಗೊಂಡು ಈ ಸಿನಿಮಾ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನಿ ಅಂತ ಹೇಳಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಖುಷಿ ಕನಸು ಕ್ರಿಯೇಷನ್ಸ್ ಅವರಿಂದ ಬೈರ ಅನ್ನೋ ಸಿನಿಮಾ ಬರ್ತಾ ಇದೆ. ಸೊ ಆ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಲಿಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಕೋ ಆರ್ಟಿಸ್ಟ್ ಆಗಿ ಮಹೇಶ್ ಸರ್ ಕೂಡ ಇದ್ದಾರೆ, ಹಾಗೆ ಯಶ್ ಶೆಟ್ಟಿ ಅಣ್ಣ ಇದ್ದಾರೆ. ಎಲ್ಲರ ಜೊತೆ ಆ್ಯಕ್ಟ್ ಮಾಡಲಿಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಬೈರ ಅನ್ನುವಂಥ ಮೂವಿಯಲ್ಲಿ ನಾನೊಂದು ಊರಿನ ಲೀಡರ್ ಆಗಿಬಿಟ್ಟು ನಾನು ಕೆಲಸ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ, ತುಂಬಾ ಫೈಟ್ಗೆ ಹಾಗೆ ಒಂದು ತುಂಬಾ ವಿಯರ್ಡ್ ಆಗಿರುವಂತ, ತುಂಬಾ ಕೆಯೋಟಿಕ್ ಆಗಿರುವಂತ ಕ್ಯಾರೆಕ್ಟರ್ ನಾನು ಮಾಡ್ತಾ ಇದ್ದೀನಿ. ಎಲ್ಲದಕ್ಕಿಂತ ಖುಷಿಯಾಗಿ ನಾನು ಇದಕ್ಕಿಂತ ಮುಂಚೆ ನಮ್ಮ ಅಕುಲ್ ಸಾರ್ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಮೂವಿಯಲ್ಲಿ. ಇದು ಇನ್ನೂ ಒಂದು ಒಳ್ಳೆಯ ವಿಷಯ ಏನಂತಂದ್ರೆ, ನಮ್ಮ ಮಹೇಶ್ ಅವರು ಪ್ರೊಡ್ಯೂಸರ್ ಜೊತೆ ಒಂದು ಕೆಲಸ ಮಾಡಿದ್ದಾರೆ ಅಂತ, ಸಾಗುತ್ತ ದೂರ ದೂರ ಅಂತ ಹೇಳ್ಬಿಟ್ಟು ಈ ಡೈರೆಕ್ಟರ್ ಜೊತೆಗೆ ಒಂದು ಮೂವಿ ಮಾಡಿದ್ದಾರೆ. ಸೊ ಈ ಮೂರು ಜನ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ತುಂಬಾ ಅಪರೂಪ, ಒಂದ್ಸಲ ಕೆಲಸ ಮಾಡಿದ ಮೇಲೆ ಇನ್ನೊಂದ್ಸಲ ಕೆಲಸ ಮಾಡೋದು ಆಕ್ಟರ್ ಜೊತೆಗೆ ತುಂಬಾ ಅಪರೂಪ ಅದು. ಅದು ಮಹೇಶ್ ಅವರ ಗುಡ್ ಬಿಹೇವಿಯರ್ ಇರ್ಬೋದು ಅಥವಾ ಆ ಕೆಲಸದ ಮೇಲೆ ಹಸಿವು ಇರ್ಬೋದು. ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಇವ್ರ ಜೊತೆ ಕೆಲಸ ಮಾಡ್ಬೇಕಂತ ಅನ್ಸಿ ತುಂಬಾ ಖುಷಿ ಆಯ್ತು ಆ ವಿಷಯ ಕೇಳಿದಾಗ. ಒಳ್ಳೇದಾಗ್ಲಿ. ವರ್ಧನ್ ಅವರಿದ್ದಾರೆ, ನಾನಿದ್ದೀನಿ, ಮತ್ತೆ ನಮ್ಮೂರು ಹುಡುಗಿ ಶ್ವೇತಾ ಸುರೇಂದ್ರ ಅವರು ಯಾವಾಗ ಸಿಕ್ಕಿದ್ರು ಅಣ್ಣ ಅಂತ ಕರೀತಾರೆ. ಸಾಕಷ್ಟು ಮಾಡೆಲಿಂಗ್ ಮಾಡಿ ತುಂಬಾ ಈ ಫೀಲ್ಡ್ ಅಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಇದು ಅವ್ರ ಮೂರನೇ ಮೂವಿ. ಒಳ್ಳೇದಾಗ್ಲಿ. ಇನ್ನು ಜಾಲಿ ಜಾಲಿ ಅವರು ಇದ್ದಾರೆ. ಇವ್ರು ಇದ್ಮೇಲೆ ಇಡೀ ಟೀಮ್ಗೆ ಜಾಲಿ ಜಾಲಿ ಆಗಿರುತ್ತೆ. ಸೊ ಖಂಡಿತವಾಗಿಯೂ ನಮ್ಮಿಂದ ಎಷ್ಟಾಗುತ್ತೆ, ತುಂಬಾ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ ಈ ಮೂವಿಯಲ್ಲಿ. ನಾವೆಲ್ಲ ಸೇರಿ ಈ ಮೂವಿಗೆ ಏನ್ ಸಾಥ್ ಕೊಡ್ಬೇಕು ಖಂಡಿತವಾಗಿ ಕೊಡ್ತೇವೆ. Thank you.
ಎಲ್ರಿಗೂ ನಮಸ್ತೆ. ಇವತ್ತು ಬೈರ ಸಿನಿಮಾದ ಮುಹೂರ್ತ ಆಗಿದೆ. ಎಲ್ರಿಗೂ thank you ಬಂದಿದ್ದಕ್ಕೆ, thank you so much ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಕ್ ಬಂದಿದ್ದಕ್ಕೆ. ಅಂಡ್ ಅಗೇನ್ ಇದು ಡೈರೆಕ್ಟರ್ ಅವ್ರು ಹೇಳಿದಂಗೆ ಒಂದು ಏರಿಯಾದಲ್ಲಿ ನಡೆಯುವಂತ ಒಂದು ಕತೆ, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕತೆನ. ಆಡಿ ಕತೆ ತುಂಬಾ ನಾವಿಬ್ರು ಜೊತೆಲೇ ಇದ್ದಾಗ ಬಂದ್ ಕತೆನ ನರೇಟ್ ಮಾಡಿದ್ದು. ನಮ್ಮ ಪಾತ್ರಗಳು ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ಆಡಿ ಕೋರಿಯೋಗ್ರಾಫರ್ ಕೆಲಸ ಮಾಡ್ಕೊಂಡಿದ್ರು. ಲಾಸ್ಟ್ ಆಕ್ಚುಲಿ ಒಂದೊಂದು ಸತಿ ಸಿನಿಮಾ ಕೆಲಸ ಮಾಡ್ಬೇಕಾಗಿತ್ತು, ಡೇಟ್ ಸಮಸ್ಯೆಯಿಂದ ಆಗಿರ್ಲಿಲ್ಲ. ಬಟ್ ಈ ಸತಿ ಕೆಲಸ ಮಾಡ್ತೀನಿ, ಬಹಳ ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು. ಒಳ್ಳೆ ಟೆಕ್ನಿಷಿಯನ್, ಖಂಡಿತವಾಗ್ಲೂ ಈ ಸಿನಿಮಾನ ಅದ್ಭುತವಾಗಿ ಮಾಡ್ಕೊಡ್ತಾರೆ ನಂಬಿಕೆ ನನಗೂ ಇದೆ. ಅಂಡ್ ಅಗೇನ್ ಮಹೇಶ್ ಸಿದ್ದು ನನ್ನ ಬಹಳ ವರ್ಷದ ಗೆಳೆಯ. ಅವನ ಕಷ್ಟ ನೋವು I think mostly ಎಲ್ಲದರಲ್ಲೂ ನಾನು ಹತ್ತತ್ರ ತುಂಬಾ ಹತ್ರ ಇಲ್ಲ, ಹೋಗಿ ನಿಂತ್ಕೊಳಕ್ ಆಗಿಲ್ಲ ಅಂತ ಹೇಳಿದ್ರು I think ಫೋನಲ್ಲಿ ಅಥವಾ ಭೇಟಿ ಆದಾಗ ಅವನಿಗೆ ಆಕ್ಚುಲಿ ಬಹಳ ಅಂದ್ರೆ ಅವ್ನ ಟ್ಯಾಲೆಂಟ್ ಇದೆಯಲ್ಲ, I think park over I think ಈ ಸಿನಿಮಾದ ಮುಖಾಂತರ ಅವನೊಂದಷ್ಟು ಟ್ಯಾಲೆಂಟ್ಗಳು ಆಚೆ ಬರುತ್ತೆ ನನ್ನ ನಂಬಿಕೆ. ಯಾಕಂದ್ರೆ ನಿರ್ದೇಶಕರು ಹೇಳಿದ್ದಾರೆ ಅವನಿಗೆ ಏನೇನ್ ಟ್ಯಾಲೆಂಟ್ ಇದೆ ಅಂತ ಅವರಿಗೂ ಗೊತ್ತಿದೆ. I think ನಮಗೂ ಗೊತ್ತಿದೆ, ಬಹುಶಃ ನಿಮ್ಗಳಿಗೂ ಒಂದಷ್ಟು ಜನ ಗೊತ್ತಿರ್ಬೋದು ಆಕ್ಚುಲಿ ಅವನೇನೇನ್ ಕಲ್ತೇನೆ, ಏನೇನ್ ಮಾಡ್ತಾನೆ ಅನ್ನೋದು. ಅದಕ್ಕೆ I think ಈ ಸಿನಿಮಾ ಒಂದು ನಿಜವಾದ ವೇದಿಕೆ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಮಹೇಶನ್ ಒಳ್ಳೇದಾಗ್ಬೇಕು. ನಾನಂತೂ ಮಹೇಶ್ ಜೊತೆ ಫೈಟ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಆಕ್ಚುಲಿ ಲಾಂಗ್ ಬ್ಯಾಕ್ ಒಂದು ಪ್ರಾಮಿಸ್ ಮಾಡಿದ್ವಿ, ನಾವಿಬ್ರು ಜೊತೆಲೇ ಒಂದು ಸಿನಿಮಾ ಮಾಡಿದ್ವಿ ಹೀರೋ ಆಗಿಬ್ರು. ಅವಾಗ ಅವ್ರು ಮಾತಾಡಿದ್ರು, ಮಗ ನಾನ್ ಹೀರೋ ಆದ್ರೆ, ನಾನೇನೋ ಸ್ಟಾರ್ ಆಗ್ಬಿಟ್ರೆ ನೀನ್ ನನ್ ಪಿಕ್ಚರ್ ಏನ್ ಮಾಡು, ನೀನ್ ನನ್ ಈ ತರ ಏನೋ ಜಸ್ಟ್ ಸುಮ್ನೆ ಕಾಲ್ ಹೇಳ್ಕೊತಾ ಇದ್ವಿ. I think ಈಗ ಅವ್ನು ಹೀರೋ ಮಾಡ್ತೀನಿ ಇವಾಗ ತಿರ್ಗಾ ಅವ್ನ ಪಿಕ್ಚರ್ ನಾನು ವಿಲ್ಲನ್ ಆಗಿ ಆಕ್ಟ್ ಮಾಡ್ತಿರೋದು ನಂಗೆ ಬಹಳ ನಂಗೆ ಬಹಳ ಖುಷಿ ಇದೆ. ಒಳ್ಳೇದಾಗ್ಲಿ ಮಹೇಶ, ನಿಂಗೆ ತುಂಬಾ ಒಳ್ಳೇದಾಗ್ಲಿ. ನಂಗೆ ಅವನೇನು ಹೋಗಿ ಬನ್ನಿ ಫ್ರೆಂಡ್ ಅಲ್ಲ, ಹೋಗೋ ಬಾರ ಫ್ರೆಂಡ್ ನಂಗೆ ಆಕ್ಚುಲಿ. ಇದು ಒಳ್ಳೇದಾಗ್ಲಿ, ಈ ಸಿನಿಮಾದಿಂದ ಅದ್ಭುತವಾದ ಯಶಸ್ಸು ಸಿಗ್ಲಿ, ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ಆಗಿ ಬೆಳೀಲಿ ಅಂತ ಕೇಳ್ಕೊತೀನಿ. ಹಾಗೆ ನಿರ್ಮಾಪಕರು ತುಂಬಾ ಟೇಸ್ಟ್ ಇರೋ ನಿರ್ಮಾಪಕ. ಯಾಕಂದ್ರೆ ಲಾಸ್ಟ್ ಅವ್ರ ಸಿನಿಮಾನು ನಾನು ನೋಡಿದ್ದೆ, ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡು ಸಿನಿಮಾ ಮಾಡ್ಕೊಂಡಿದ್ರು. ಈ ಸತಿ ಒಂದು ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಈ ಕಥೆ ನಾನು ಕೇಳೋದ್ರಿಂದ ತುಂಬಾ ಟೇಸ್ಟ್ ಇದೆ. ಆಮೇಲೆ ಮಹೇಶನ್ಗೋಸ್ಕರ ಸಿನಿಮಾ ಮಾಡ್ತಾರೆ, ಒಳ್ಳೆ ಅವ್ರಿಗೆ ಒಳ್ಳೇದಾಗ್ಲಿ, ಹೀರೋಯಿನ್ ಇದ್ರೆ ಅವ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಜಾಲಿ ಜಾಲಿ ಇದಾರೆ. I think poster full set ಜಾಲಿ ಜಾಲಿ ಆಗಿರುತ್ತೆ. ಅಗೇನ್ ನಮ್ ಗೆಳೆಯ ಯಶ್ ಕೂಡ ಇದ್ದಾರೆ. ಎಲ್ಲ ಜೊತೆ ಕೆಲಸ ಮಾಡಕ್ ಬಹಳ ಉತ್ಸಾಹದಿಂದ ಕಾಯ್ತಾ ಇದೀನಿ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಎಲ್ಲರೂ ನಮ್ಮ ಬೈರ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. Jai Hind, Jai Karnataka.
Thank you sir.
ನಿಮ್ಮ ಜಾಲಿ ಜಾಲಿ ಜಾಕ್ ಮಾತಾಡೋದು. ನನ್ನ ಫಸ್ಟ್ ಫಸ್ಟ್ ನಮ್ಮ ಅಬ್ದುಲ್ ಸರ್ ಮೀಟ್ ಮಾಡಿ ಈ ಥರ ಬೈರಾ ಪಿಕ್ಚರ್ ಮಾಡ್ತಾ ಇದೀವಿ, ನಮ್ಮ ಜೊತೆಲಿ ಮಾಡ್ಬೇಕಂತ ಕೇಳ್ಕೊಂಡ್ರು.
Same uncle ಇದಾರಲ್ಲ ನೀರ್ಲಹಣ್ಣು ಟೋಪಿ ಹಾಕೊಂಬತ್ತಲ್ಲ ಅಂಕಲ್ ಲೋಕೇಶ್.
ನಮ್ಗೆ ಖುಷಿ ಆಯ್ತು. ಅವ್ರು ಹೇಳಿದಂತ ನನಗಂತ ಸ್ಪೆಷಲ್ ಆಗಿ ನನಗಂತ ಒಂದು ಕಾನ್ಸೆಪ್ಟ್ ಥಿಂಕಿಂಗ್ ಮಾಡಿದ್ದೀನಿ ಜಾಕ್ ಅವ್ರೆ, ನೀನು ಬಂದು ಮಾಡ್ಬೇಕಂತ ಹೇಳಿದ್ರು. ಖುಷಿ ಆಯ್ತು. ಅದೇ ಥರ ನಮ್ಮ ಮಹೇಶ್ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ತುಂಬಾ ಖಡಕಾಗಿದ್ದಾರೆ. ಪಿಕ್ಚರ್ ಅದೇ ಥರ ಖಡಕಾಗಿ ಬರುತ್ತೆ. ಆಮೇಲೆ ನಮ್ಮ ಎಸ್ ಸರ್, ನಾವು ಸಲಗದಲ್ಲಿ ಮಾಡಿದ್ವಿ, ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ. ಇವಾಗ ಜೋಡಿ ಸೇರಿದೀವಿ. ಅದೇ ತರಾನೇ ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ಬೇಕಂತ ನಮ್ಮ ಅರ್ಧ ಸರ್ ಕೂಡ ಇದು ಫಸ್ಟ್ ಟೈಮ್ ಅವ್ರ ಜೊತೆಲಿ ಖುಷಿ ಆಗ್ತಿದೆ. ಈ ತರ ಒಂದು ಒಳ್ಳೆ ತಂಡದ ಜೊತೆಲಿ ಮಾಡ್ತಾ ಇರೋದು. ನಾವು ಮಾಡಿದಂತ ಆಲ್ಮೋಸ್ಟ್ ಎಲ್ಲಾ ಪಿಕ್ಚರ್ಗಳು ಸಕ್ಸಸ್ಸೇ. ಅದೇ ತರ ದೇವಸ್ಥಾನದಲ್ಲಿ ಕುತ್ಕೊಂಡು ಹೇಳ್ತೀನಿ, ಇದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ಬೇಕಂತ ನಮ್ಮ ಅಬ್ದುಲ್ ಸರ್ಗೂ ಮತ್ತೆ ನಿರ್ಮಾಪಕರು, ಹೀರೋ ಎಲ್ರಿಗೂ ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ಲಿ ಅಂತ ನನ್ನ ಕಡೆ ಒಂದು ಶುಭ ನಮಸ್ಕಾರ. ಜಲೆ ಜಲೆ ಎಲ್ಲ ಜಲೆ.